ಮಗು ಕೇಳ್ತಾ ಇರೋ ಪ್ರಶ್ನೆಗೆ ಉತ್ತರ ಕೊಡೋದಿಕ್ಕೆ ಆಗ್ದೇನೆ ಗೌರಿ ಒದ್ದಾಡ್ತಾ ಇರ್ತಾಳೆ. ಹೇಳಮ್ಮ, ಡೆವಿಲ್ ಅಂಕಲ್ ಬಂದ್ಮೇಲೆ ತಾನೆ ನೀನು ಖುಷಿಯಾಗಿದ್ದಿದ್ದು, ನೀನು ಮುಂಚೆ ಎಲ್ಲ ತುಂಬಾನೇ ಬೇಜಾರಲ್ಲಿದ್ದೆ, ಡೆವಿಲ್ ಅಂಕಲ್ ಬಂದ್ಮೇಲೆ ನೀನು ತುಂಬಾನೇ ಖುಷಿಯಾಗಿದ್ಯಾ, ಹೇಳಮ್ಮ ಅಂತ ಹೇಳಿ ಮಗು ಕೇಳ್ತಾ ಇರುತ್ತೆ. ಆಗ ಹೇಳು ಗೌರಿ, ಮಗು ಕೇಳ್ತಾ ಇದೆ ತಾನೆ, ಮಗು ಕೇಳ್ತಾ ಇರೋ ಪ್ರಶ್ನೆಗೆ ಉತ್ತರ ಕೊಡು ಗೌರಿ ಅಂತ ಹೇಳಿ ವಿಜಿನೂ ಕೂಡ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಈ ಕಡೆ ಅಮರ್ ಕೂಡ ಫೋನ್ ಮಾಡ್ತಾರೆ. ನನಗೆ ಅಮರ್ ಫೋನ್ ಮಾಡ್ತಾ ಇದ್ದಾನೆ, ನೀನು ಇದ್ರ ಬಗ್ಗೆ ಯಾವತ್ತೂ ಮತ್ತೆ ಮಾತಾಡಬಾರ್ದು, ಯಾರು ಕೂಡ ಈ ವಿಷಯದ ಬಗ್ಗೆ ಮತ್ತೆ ಮಾತಾಡಬಾರ್ದು ಅಷ್ಟೇನೆ ಅಂತ ಹೇಳ್ಬಿಟ್ಟು ಗೌರಿ ಎದ್ದು ಅಲ್ಲಿಂದ ನಾನು ಅಮರ್ ಜೊತೆ ಮಾತಾಡ್ತೀನಿ ಅಂತ ಎದ್ದು ಹೋಗ್ತಾಳೆ. ಇನ್ನೊಂದ್ ಕಡೆ ಶಿವರುದ್ರಪ್ಪನ ಹತ್ರ ಈ ರುದ್ರ ಬಂದ್ಬಿಟ್ಟು ಅಪಯೋ ಅಪಯ ಅಪಯ ಅಂತ ಹೇಳಿ ಕೂಗ್ಕೊಂಡು ಹೊಡ್ಕೊಂಡ್ ಬರ್ತಾನೆ. ಆಗ ಏನ್ಲಾ ಯಾಕ್ಲಾ ಈ ರೀತಿ ಒಳ್ಳೆ ಖಾಲಿ ಡಬ್ಬಿ ತರ ಬಡ್ಕೊಳ್ತಾ ಇದೀಯಾ, ಏನ್ಲಾ ಆಯ್ತು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಅಪಯ ನಿನಗೊಂದು ಗುಡ್ ನ್ಯೂಸ್ ಅಪಯ, ಆ ಗುಡ್ ನ್ಯೂಸ್ ಹೇಳಕ್ಕೂ ಮುಂಚೆನೆ ನೀನು ಬಾಯಿ ಸಿಹಿ ಮಾಡ್ಕೊ ತಗೋ ಅಪಯ ಅಂತ ಹೇಳಿ ಸ್ವೀಟ್ ಅನ್ನ ತಿನ್ಸೋದಿಕ್ಕೆ ಸ್ವೀಟ್ ಅನ್ನ ತಗೊಂಬಂದಿರ್ತಾನೆ. ಅಪಯ ಇವತ್ತು ಏನಾಗಿದೆ ಗೊತ್ತೇನಪ್ಪಯ್ಯ, ಆ ಗೌರಿ ಮತ್ತೆ ಶಂಕರ ಇಬ್ರು ಕೂಡ ದೂರ ದೂರ ಆಗಿದಾರ ಅಪಯ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೇನೆ ಆ ಗೌರಿನೇ ಖುದ್ದಾಗಿ ನಿಂತ್ಕೊಂಡು ಶಂಕರನ ಅರೆಸ್ಟ್ ಮಾಡ್ಸಿದಾಳಪ್ಪಯ್ಯ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ವಿಷಯನ ಕೇಳ್ಬಿಟ್ಟು ಈ ಕಡೆ ಶಿವರುದ್ರಪ್ಪನ್ಗೂ ಕೂಡ ಏನೋ ಒಂಥರ ಆ ಪಾಸಿಟಿವ್ ಆಗ್ತಾ ಒಳ್ಳೆ ಫೀಲ್ ಬರ್ತಾ ಇರುತ್ತೆ. ಅದಾದ್ಮೇಲೆ ಈ ರುದ್ರ ಇದ್ದವನು ಸಡನ್ ಆಗಿ ಮತ್ತೆ ಆ ಗಂಗಾ ಇದ್ದಾಳಲ್ಲಪ್ಪಯ್ಯ, ಅವಳು ಹೋಗ್ಬಿಟ್ಟು ಈ ಶಂಕರನ ಬಿಡಿಸ್ಕೊಂಡ್ ಬಂದಿದ್ದಾಳಪ್ಪಯ್ಯ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನ್ಲಾ ಏನ್ಲಾ ಇದು, ಅಲ್ಲ ಸಿಹಿ ಸುದ್ದಿ ಅಂತೆ, ಸ್ವೀಟ್ ಬೇರೆ ಹೊತ್ಕೊಂಡ್ ಬಂದಿದ್ದಾನೆ. ಅಲ್ಲ ಕಣ್ಲ, ನಮ್ ಶತ್ರುಗಳು ಸತ್ತೋದಾಗ ನಾವು ಸಿಹಿನ ತಿನ್ಬೇಕು ಕಣ್ಲ, ಈಗ ಇಂಥ ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ನಾವು ಸಿಹಿ ತಿನ್ಬಾರ್ದು, ನಾವು ಅವ್ರ ಕತೆನ ಮುಗ್ಸೋದ್ ಹೇಗೆ ಅಂತ ನೋಡ್ಬೇಕು. ಗಂಡ ಹೆಂಡತಿ ಇಬ್ರು ದೂರ ಆಗಿದ್ದಾರೆ ಅಂತಂದ್ರೆ ಇಷ್ಟು ದಿನ ದೂರ ಇದ್ದವರು ಮತ್ತೆ ಹತ್ರ ಆಗ್ಬೇಕು ಅಂತ ಹೇಳಿ ಅವರು ತುಂಬಾನೇ ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರ ಪ್ರೀತಿ ಅಂತಿಂತದಲ್ಲ ಕಣ್ಲ, ಅವ್ರ ಪ್ರೀತಿ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಇವತ್ತಿನ ಕಾಲದಲ್ಲಿ ಒಂದ್ ಪಾನಿಪುರಿ ಕೊಡ್ಸಿಲ್ಲ ಅಂತ ಹೇಳಿ ಡೈವರ್ಸ್ ಆಗ್ತಾರೆ, ಹಾಗೆ ಗಂಡ ಖರ್ಚಿಗೆ ದುಡ್ಡು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಡೈವರ್ಸ್ ಆಗ್ತಾರೆ. ಅಂತದ್ರಲ್ಲಿ ನೀನು ಇವ್ರನ್ನ ನೀನು ಅಷ್ಟು ಈಸಿಯಾಗಿ ತಗೊಳೋದಕ್ಕೆ ಆಗೋದಿಲ್ಲ ಕಣ್ಲ. ನಮ್ ಗುರಿ ಏನಿದ್ರು ಅವ್ರ ಕತೆನ ಮುಗಿಸ್ಲೇಬೇಕು ಅನ್ನೋದು. ನೋಡು, ನಾನು ನಿನಗೊಂದು ವಿಷಯ ಹೇಳ್ತೀನಿ ಕೇಳು, ಇಷ್ಟೊಂದೆಲ್ಲ ಮುಂದುವರಿತಾ ಇದೆ ಅಂತಂದ್ರೆ ಮತ್ತೆ ಆ ಶಂಕರ ಮತ್ತೆ ಗೌರಿ ಯಾವತ್ತೂ ಕೂಡ ಒಂದಾಗ್ಬಾರ್ದು. ನಾವಿವಾಗ ಅಖಂಡಕ್ಕೆ ನಿಲ್ಲಲೇಬೇಕು. ಆ ಗೌರಿ ಮುಂದೆ ನಾವಿವಾಗ ಬರ್ಬೇಕು ಕಣ್ಲಾ, ಬಂದ್ರೇನೆ ನಾವ್ ಅಂದ್ಕೊಂಡಂಗೆ ಮಾಡೋದಿಕ್ಕಾಗೋದು, ಅವ್ರ ಕತೆನ ಮುಗ್ಸೋದಿಕ್ಕಾಗೋದು. ನಾಳೆನೆ ಅವಳ ಆಫೀಸಿಗೆ ಹೋಗೋ ರೀತಿ ಎಲ್ಲ ವ್ಯವಸ್ಥೆ ಮಾಡ್ಲಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಪಯೋ ನೀನ್ ಹೇಳ್ತಾ ಇರೋದು ಸರಿಯಾಗಿದೆ ಕಣಪಯ್ಯ, ನಾನು ನಾಳೆನೆ ಅವಳ ಆಫೀಸಿಗೆ ಹೋಗೋದಿಕ್ಕೆ ಎಲ್ಲ ತಯಾರಿ ಮಾಡ್ತೀನಿ, ನೋಡ್ತಾ ಇರು, ಅವಳ ಕತೆ ಮುಗೀತು, ಇವಾಗ ನಾವು ಆಪರೇಷನ್ ಶುರು ಹಚ್ಕೊಳ್ಳೋದೆ, ಆಪರೇಷನ್ ಗೌರಿ ಮುಗಿಸ್ಬಿಡೋದೆ ಅಪ್ಪಯ್ಯ ಅಂತ ಹೇಳ್ಬಿಟ್ಟು ಈ ರುದ್ರನು ಕೂಡ ಒಳ್ಳೆ ಜೋಶಲ್ಲೇ ಹೇಳ್ತಾ ಇರ್ತಾನೆ. ಇನ್ನೊಂದ್ ಕಡೆ ಅಮರ್ನ ನೋಡೋದಿಕ್ಕೆ ಅಂತ ಹೇಳಿ ಗೌರಿ ಬರ್ತಾಳೆ. ಬಂದ್ಬಿಟ್ಟು ಅಮರ್ ಇವಾಗ ಹೇಗಿದ್ದೀರಾ ಅಮರ್, ಹುಷಾರಾಯ್ತಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಹಾಸ್ಪಿಟಲ್ ಅಲ್ಲೇ ಬೆಡ್ ಮೇಲೆ ಇರುವಂತಹ ಅಮರು, ನಾನು ಇದೀನಿ, ನನ್ ಬಗ್ಗೆ ಬಿಡು, ಹಾಗೆ ಶಂಕರ್ ಅವ್ರನ್ನ ನೋಡಿದ್ಯಾ, ಶಂಕರ್ ಅವರು ಹೇಗಿದ್ದಾರೆ ಅಂತ ಹೇಳಿ ಶಂಕರ್ ಅವ್ರ ಬಗ್ಗೆ ವಿಚಾರಿಸ್ಕೊಳ್ತಾ ಇರ್ತಾರೆ. ಆಗ ಗೌರಿಗೆ ತುಂಬಾನೇ ಭಯ ಕೋಪ ಬರ್ತಾ ಇರುತ್ತೆ. ಏನಾಗಿದೆ ನಿನಗೆ? ಅಲ್ಲ, ನಿನ್ನನ್ನ ಈ ಸ್ಥಿತಿ ತಂದಿರೋನ್ ಬಗ್ಗೆ ಹೇಗಿದ್ದಾನೆ ಅಂತ ಹೇಳಿ ವಿಚಾರಿಸ್ಕೊಳ್ತಾ ಇದೆಯಲ್ಲ, ನಿನಗೆ ಏನ್ ಹೇಳ್ಬೇಕು? ನೀನು ಅವನ ಬಗ್ಗೆ ಮಾತಾಡೋ ಅವಶ್ಯಕತೆನೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಗೌರಿ, ನೀನ್ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ಯಾ, ನನಗೆ ಯಾಕೋ ಬಲವಾಗಿ ಅನಿಸ್ತಾ ಇದೆ, ಶಂಕರ ಈ ಕೆಲಸ ಮಾಡಿಲ್ಲ ಅಂತ ಹೇಳಿ ಅಂತ ಹೇಳಿ ಅಮರ್ ಹೇಳ್ತಾ ಇರ್ಬೇಕಾದ್ರೆ, ಹೌದು, ಇಷ್ಟು ದಿನ ಅವನು ಮುಖವಾಡ ಹಾಕೊಂಡು ನಮ್ಮನ್ನೆಲ್ಲರನ್ನೂ ಕೂಡ ನಂಬಿಸಿದಾನೆ, ಅದಕ್ಕೆ ನಾವು ನಂಬಿಟ್ಟಿದೀವಿ. ನಂಬಿದಾಗ ಇವಾಗ ಸಡನ್ ಆಗಿ ಈ ರೀತಿ ಕೆಲಸ ಮಾಡಿದಾನೆ ಅಂತ ಹೇಳಿ ಅವನ್ನ ನಂಬೋದಿಕ್ಕೆ ಕಷ್ಟ ಆಗ್ತಾ ಇದೆ ಅಲ್ವಾ ನಿನಗೆ ಅಂತ ಹೇಳಿದಾಗ, ಇಲ್ಲ ಗೌರಿ, ನನ್ನ ಮಾತನ್ನ ಒಂದ್ ಸ್ವಲ್ಪ ಕೇಳು, ಅವ್ನು ಯಾಕೆ ಈ ತರ ಮಾಡ್ತಾನೆ ಅಂತ ಹೇಳಿದಾಗ, ಯಾಕೆ ಅಂತಂದ್ರೆ ಅವನಿಗೆ ಜಲಸ್ ಫೀಲ್ ಆಗ್ಲಿ ಅಂತ ಹೇಳಿ ನಾನು ನಿನ್ ಜೊತೆ ಸ್ವಲ್ಪ ಕ್ಲೋಸ್ ಆಗಿ ನಡ್ಕೊಳ್ತಾ ಇದ್ದೆ, ಅದನ್ನ ನೋಡ್ಬಿಟ್ಟು ಅವನು ಈ ತರ ಮಾಡಿದಾನೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಇಷ್ಟಕ್ಕೆ ಅವನು ಈ ರೀತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಅಮರ್ ಹೇಳ್ತಾ ಇರ್ತಾನೆ. ಇನ್ ಯಾವತ್ತೂ ಕೂಡ ನೀನು ಅವನ ಬಗ್ಗೆ ಮಾತಾಡಬಾರ್ದು, ನನಗೆ ಇಷ್ಟ ಆಗೋದಿಲ್ಲ, ಇನ್ ಯಾವತ್ತೂ ನಾನು ಅವನ ಮುಖ ನೋಡೋದಿಲ್ಲ ಅಂತ ಹೇಳಿ ಗೌರಿ ಎದ್ದೋಗ್ತಾಳೆ. ಆಗ ಅಮರ್ಗೆ ಅನ್ಸೋದಿಕ್ಕೆ ಶುರುವಾಗುತ್ತೆ, ಇಲ್ಲ ಇಲ್ಲಿ ಯಾವ್ದೋ ಕಾಣ್ತಿರೋ ಕೈ ಇವರಿಬ್ರು ಜೀವನದಲ್ಲಿ ಆಟ ಆಡ್ತಾ ಇದೆ, ಅದ್ ಯಾವ್ದು ಅಂತ ತಿಳ್ಕೊಬೇಕಲ್ಲ ಅಂತ ಹೇಳಿ ಅಮರ್ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದ್ ಕಡೆ ಅತ್ಯವ ಅತ್ಯವ ಅಂತ ಅನ್ಕೊಂಡು ಓಡ್ಕೊಂಡು ಈ ಗಂಗಾ ಈ ಭೈರದೇವಿ ಹತ್ರ ಬರ್ತಾಳೆ. ಆಗ ನಮ್ ಪ್ಲಾನ್ ಸಕ್ಸಸ್ ಆಯ್ತು ಅತ್ಯವ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಸಕ್ಸಸ್ ಆಗ್ಲೇಬೇಕವ, ಇದನ್ನ ಮಾಡ್ದವ್ರು ಯಾರು ಹೇಳು, ನಾನಲ್ವೇ? ಈ ಭೈರದೇವಿ ಲೆಕ್ಕಾಚಾರ ಯಾವತ್ತೂ ಕೂಡ ಉಲ್ಟಾ ಆಗೋದಿಲ್ಲ, ಈ ಪ್ಲಾನು ಸಕ್ಸಸ್ ಆಗ್ಲೇಬೇಕು ಅಂತ ಹೇಳಿ ಭೈರದೇವಿ ಹೇಳ್ತಾ ಇರ್ತಾಳೆ. ಈಗ ನಾವು ಶಂಕರನಿಂದ ಗೌರಿನ ದೂರ ಮಾಡಿದ್ದಾಯ್ತು, ಹಾಗೆ ಆ ಮಗುನ ಆ ಮಗು ಒಂದನ್ನ ದೂರ ಮಾಡಿದ್ರೆ ನಮ್ಮ ಮಧ್ಯೆ ಯಾರು ಬರೋದಿಕ್ಕೆ ಸಾಧ್ಯ ಇಲ್ಲ. ಇನ್ನು ಈ ಪಾರ್ವತಿ, ಈ ಸುನಂದ ಇವರೆಲ್ಲ ಲೆಕ್ಕನೇ ಅಲ್ಲ ಬಿಡು ನನಗೆ, ಇವ್ರನ್ನೆಲ್ಲ ನಾನು ಚೆನ್ನಾಗಿ ಆಟ ಆಡಿಸ್ತೀನಿ. ಆದ್ರೆ ಒಂದ್ ವಿಷಯ ಕಣವ, ಇತ್ತೀಚೆಗೆ ಈ ಪಾರ್ವತಿ ಚಿಗುರ್ಕೊಂಡಿದ್ದಾಳೆ, ಅವಳಿಗೆ ನಾನು ಹೇಗ್ ಬುದ್ಧಿ ಕಲಿಸ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ, ಬುದ್ಧಿನ ಕಲಿಸ್ತೀನಿ ಅಂತ ಹೇಳ್ಬಿಟ್ಟು ಭೈರದೇವಿ ಹೇಳ್ತಾ ಇರ್ತಾರೆ. ಅತ್ಯವ ನೀವು ಹೇಳಿದ್ರಲ್ಲ ಆ ಮಗುನು ಕೂಡ ಶಂಕರನಿಂದ ದೂರ ಮಾಡ್ಬೇಕು ಅಂತ ಹೇಳಿ, ಈಗಾಗ್ಲೇ ನಾನು ಒಂದ್ ಸ್ಟೆಪ್ ಮುಂದೆ ಹೋಗಿದ್ದೀನಿ ಅದ್ರಲ್ಲಿ ಅಂತ ಹೇಳಿ ಈ ಗಂಗಾ ಹೇಳ್ತಾಳೆ. ಏನ್ ಹೇಳ್ತಾ ಇದೀಯವ್ವ, ಏನ್ ಮಾಡ್ದೆ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ನಾನು ಶಂಕರರಿಗೆ ರಾತ್ರಿ ಊಟ ಕೊಡೋದಿಕ್ಕೆ ಅಂತ ಹೋಗಿದ್ನ, ಅದೇ ಟೈಮಿಗೆ ಈ ಹುಡುಗಿ ಫೋನ್ ಮಾಡ್ತಾ ಇತ್ತು. ಆ ಶಂಕರನಿಗೆ ಗೊತ್ತಾಗದೇ ಇರೋ ರೀತಿ ಆ ಹುಡುಗಿ ನಂಬರ್ನ ನಾನು ಬ್ಲಾಕ್ ಮಾಡಿದ್ದೀನಿ, ಇನ್ ಮುಂದೆ ಫೋನಲ್ಲಿ ಮಾತಾಡೋದಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ವಾವ್, ತುಂಬಾ ಒಳ್ಳೆ ಕೆಲಸ ಮಾಡಿದ್ಯಾ ಕಣವ, ತುಂಬಾ ಒಳ್ಳೆ ಕೆಲಸ ಮಾಡಿದ್ಯಾ ನೀನು. ಎಡವಿರೋದು ಇಲ್ಲಿ ನೋಡವ್ವ, ಆ ಹುಡುಗಿನೂ ಮತ್ತೆ ಈ ಶಂಕರನ್ನು ದೂರ ಮಾಡೋದಿಕ್ಕೆ ನಾವೇನು ಶ್ರಮ ಹಾಕೋದು ಬೇಕಾಗೇ ಇಲ್ಲ, ಅದನ್ನೆಲ್ಲ ಆ ಗೌರಿನೇ ಮಾಡ್ತಾಳೆ. ಆ ಗೌರಿನ ಯಾವತ್ತೂ ಕೂಡ ನಾವು ಅಷ್ಟು ಈಸಿಯಾಗಿ ತಗೊಳೋದಿಕ್ಕೆ ಆಗೋದಿಲ್ಲ. ಅವಳು ನಾವು ಅವಳಿಗೆ ಏನ್ ಮಾಡ್ತೀವೋ ಅದ್ರ ರಿವರ್ಸ್ ಆಗಿ ಅವಳು ಕೆಲಸ ಮಾಡ್ತಾನೆ ಇರ್ತಾಳೆ. ನೀನ್ ಏನ್ ಹೇಳ್ದೆ ಇವಾಗ, ಮಗುನ ದೂರ ಮಾಡ್ಬೇಕು ಅಂದೆ. ಇಷ್ಟೆಲ್ಲ ಆದ್ಮೇಲೆ ಅವಳು ಶಂಕರನ ಮತ್ತೆ ಆ ಮಗುನ ಒಟ್ಟಿಗೆ ಇರೋದಿಕ್ಕೆ ಬಿಟ್ಬಿಟ್ಟಾಳೆ, ಸಾಧ್ಯನೇ ಇಲ್ಲ. ಯಾವುದೇ ಕಾರಣಕ್ಕೂ ಶಂಕರನ್ ಮುಖನ ನೋಡೋದಿಕ್ಕೆ ಆ ಮಗುಗೆ ಬಿಡೋದೇ ಇಲ್ಲ ಅವಳು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡು, ಹೌದು ಅತ್ಯವ, ನೀವ್ ಹೇಳ್ತಾ ಇರೋದು ಕರೆಕ್ಟಾಗೇ ಇದೆ, ಇನ್ನ ಅವರಿಬ್ರು ಒಂದಾಗೋದಿಕ್ಕೆ ಸಾಧ್ಯನೇ ಇಲ್ಲ ಅತ್ಯವ, ನೀವ್ ಹೇಳ್ತಾ ಇರೋದು ಸರಿಯಾಗೇ ಇದೆ ಅತ್ಯವ ಅಂತ ಹೇಳಿ ಇನ್ ಮುಂದೆ ನಮ್ಗಳ ತಂಟೆಗೆ ಯಾರು ಬರೋದಿಲ್ಲ ಅಂತ ಹೇಳಿ ಹೇಳಿದಾಗ, ಹೌದು ಇನ್ ಮುಂದೆ ನಾನು ನೀನು ಶಂಕರ ಅಷ್ಟೇನೆ ಅಂತ ಹೇಳಿ ಭೈರದೇವಿನೂ ಕೂಡ ತುಂಬಾನೇ ಖುಷಿಯಾಗಿರ್ತಾಳೆ. ಇನ್ನೊಂದ್ ಕಡೆ ಮಗು ಸ್ಕೂಲ್ಗೆ ರೆಡಿ ಆಗ್ಬಿಟ್ಟು ನಾನಿವತ್ತು ಡೆವಿಲ್ ಅಂಕಲ್ನ ಮೀಟ್ ಮಾಡ್ಬೋದು ಅಂತ ಹೇಳಿ ತುಂಬಾನೇ ಖುಷಿಯಾಗಿ ಬರ್ತಾ ಇರತ್ತೆ. ಆಗ ಭುವಿ ಸ್ಕೂಲಿಗೆ ರೆಡಿನಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಹಾ ರೆಡಿ ಅಂತ ಮಗು ಹೇಳ್ತಾ ಇರುತ್ತೆ. ವಾಸಂತಿ ತಿಂಡಿ ರೆಡಿನಾ ಅಂತ ಹೇಳಿ ಮಗು ಕೇಳ್ತಾ ಇರ್ಬೇಕಾದ್ರೆ ಹೌದು ಪುಟಾಣಿ ತಿಂಡಿ ರೆಡಿ ಆಗಿದೆ, ಬಿಸಿ ಬಿಸಿ ನಿನ್ ಫೇವ್ರೇಟ್ ಪುಡ್ ಪಡ್ಡು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಗೌರಿನೂ ಕೂಡ ಬರ್ತಾಳೆ. ಬಂದ್ಬಿಟ್ಟು ನೋಡು ಭುವಿ, ನೀನು ಸ್ಕೂಲು ಮನೆ ಇಷ್ಟೇ ಆಗ್ಬೇಕು, ಯಾವುದೇ ಕಾರಣಕ್ಕೂ ಡೆವಿಲ್ನ ಮೀಟ್ ಮಾಡಬಾರ್ದು ಗೊತ್ತು ತಾನೆ ಅಂತ ಹೇಳಿ ವಾರ್ನಿಂಗ್ ಕೂಡ ಕೊಡ್ತಾ ಇರ್ತಾಳೆ. ವಿಜಯಕ್ಕ ಇವಳಿನ್ ಮುಂದೆ ಡ್ಯಾನ್ಸ್ ಕ್ಲಾಸಿಗಾಗ್ಲಿ ಸ್ವಿಮ್ಮಿಂಗ್ ಕ್ಲಾಸಿಗಾಗ್ಲಿ ಹೋಗೋದ್ ಬೇಡ, ಎಲ್ಲ ಕ್ಲಾಸು ಕೂಡ ಬಂದಾಗುತ್ತೆ, ಸ್ಕೂಲಿಗೆ ಹೋಗ್ಬೇಕು ಮನೆಗೆ ಬರ್ಬೇಕು ಅಷ್ಟೇನೆ ಅಂತ ಹೇಳಿ ಗೌರಿ ತುಂಬಾನೇ ಸ್ಟ್ರಿಕ್ಟ್ ಆಗಿ ಹೇಳ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡು ವಿಜಯ್ ಇದ್ದವಳು ಏನ್ ಮಾಡ್ತಾ ಇದೀಯ ಗೌರಿ, ನೀನ್ ಮಾಡ್ತಾ ಇರೋದು ಸರಿಯಾಗಿದೆಯಾ? ಇಲ್ಲ, ನೀನ್ ಮಾಡ್ತಾ ಇರೋದು ಸರಿ ಇಲ್ಲ ಗೌರಿ ಅಂತ ಹೇಳಿದಾಗ ಅಕ್ಕ ನಾನು ಏನ್ ಮಾಡ್ತಾ ಇದ್ದೀನಿ ಅನ್ನೋದು ನನಗೆ ಸರಿಯಾಗಿ ಗೊತ್ತಿದೆ. ಮಗು ಯಾಕೆ ಸ್ವಿಮ್ಮಿಂಗ್ ಕ್ಲಾಸು ಹಾಗೆ ಡ್ಯಾನ್ಸ್ ಕ್ಲಾಸನ್ನ ಮಿಸ್ ಮಾಡ್ಕೋಬೇಕು, ನಿಮ್ಮಿಬ್ರು ಜಗಳದಲ್ಲಿ ಮಗು ಯಾಕೆ ಇದನ್ನೆಲ್ಲ ಮಿಸ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ವಾಸಂತಿ ಮತ್ತೆ ವಿಜಯ್ ಇಬ್ರು ಕೂಡ ವಾದಿ ಮಾಡ್ತಾ ಇರ್ತಾರೆ. ಯಾಕೆ ಅಂತಂದ್ರೆ ಅವನು ಮತ್ತೆ ಬರ್ತಾನೆ, ಬಂದು ಮಾತಾಡಿಸ್ತಾನೆ, ಅವನು ಹಿಂದೆ ಬಿದ್ದಿರೋ ಬೇತಾಳ ತರ ಎಲ್ಲ ತಗ್ಲು ಬಂದೇ ಬರ್ತಾನೆ ಅಂತ ನನಗೆ ಗೊತ್ತು. ಅದಕ್ಕೆ ನಾನು ಈ ವಿಷಯದಲ್ಲಿ ಖಡಕ್ಕಾಗಿ ನಿರ್ಧಾರ ತಗೊಂಡಿದ್ದೀನಿ, ಇದನ್ನ ನೀವು ಯಾರು ಮತ್ತೆ ಮಾತಾಡಬಾರ್ದು, ಇದ್ರ ಬಗ್ಗೆ ಯಾರು ಡಿಸ್ಕಸ್ಸೇ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಗೌರಿ ಅಲ್ಲಿಂದ ಎದ್ದು ಹೋಗ್ತಾಳೆ. ಇನ್ನೊಂದ್ ಕಡೆ ಶಂಕರ ತುಂಬಾನೇ ಬೇಜಾರ್ ಮಾಡ್ಕೊಂಡು ಕುತ್ಕೊಂಡಿರ್ಬೇಕಾದ್ರೆ ಅಲ್ಲಿಗೆ ಈ ಕೋಳಿ ಮತ್ತೆ ಚುರ್ಮುರಿ ಇಬ್ರು ಕೂಡ ಬಂದ್ಬಿಟ್ಟು ಏನಣ್ಣ ನೀನು ಯಾಕಣ್ಣ ಈ ರೀತಿ ಇರ್ಬೇಕು, ನೀನ್ ಏನು ತಪ್ಪೇ ಮಾಡಿಲ್ಲ ಅಂತಂದಾಗ ನೀನು ಈ ರೀತಿ ಯೋಚನೆ ಮಾಡ್ಕೊಂಡು ಈ ರೀತಿ ಸಿಂಗಲ್ ಆಗಿ ರೂಮಲ್ಲಿ ಕುತ್ಕೊಂಡಿದ್ರೆ ಅದು ನಿನಗೆ ಸರಿ ಅಲ್ಲ ಅಣ್ಣ ಅಂತ ಹೇಳಿ ಹೇಳ್ತಾ ಇರ್ತಾನೆ. ನೋಡ್ಲಾ, ನನ್ನ ಜೀವನದಲ್ಲಿ ಏನೇನೋ ಆಗ್ತಾ ಇದೆ, ಇವತ್ತು ಈ ರೀತಿ ಇದ್ದಿದ್ದು ನಾಳೆ ಇನ್ನೊಂದು ರೀತಿ ಇರುತ್ತೆ, ನನ್ನ ಜೀವನ ಹೇಗ್ ಹೋಗ್ತಾ ಇದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ನಾನು ಗೌರಿನ ಬಿಟ್ಟಿರೋದಕ್ಕೆ ನನಗೇನ್ ಕಷ್ಟ ಆಗ್ತಿಲ್ಲ ಕಣ್ಲ, ಇದು ನನಗೆ ಅಭ್ಯಾಸ ಆಗಿದೆ. ಆದ್ರೆ ನನಗೆ ಆ ಮಗು ನನ್ನ ರೌಡಿ ಬೇಬಿ, ನನ್ನ ಜೀವನಕ್ಕೆ ಬಂದಂತಹ ರೌಡಿ ಬೇಬಿ ಕಣ್ಲ, ನನ್ನ ಜೀವನದಲ್ಲಿ ಬಂದು ಎಷ್ಟೆಲ್ಲ ಬದಲಾವಣೆ ತಂದಿದ್ದಾಳೆ, ಅವಳನ್ನ ಬಿಟ್ಟಿರ್ಬೇಕು, ಅವಳನ್ನ ಮಾತಾಡಿಸ್ಲೇಬಾರ್ದು ಅಂತಂದ್ರೆ ಹೇಗ್ಲ ಆಗುತ್ತೆ? ಇಲ್ಲ ಕಣ್ಲ, ನಾನು ನನ್ನ ಮಗು ನಾನು ನೋಡ್ಲೇಬೇಕು, ನಾನು ಮಾತಾಡಿಸ್ಲೇಬೇಕು ಅಂತ ಹೇಳಿ ಶಂಕರ ಹೇಳ್ತಾ ಇರ್ಬೇಕಾದ್ರೆ ಅಣ್ಣ ಆ ಸೂರ್ಯ ಚಂದ್ರನಿಗೆ ಗ್ರಹಣ ಅನ್ನೋದು ತಪ್ಪಿದ್ದಲ್ಲ, ಇಂಥದ್ರಲ್ಲಿ ನಾವು ನರ ಮನುಷ್ಯರು, ನಮಗೆ ಈ ಕಷ್ಟಗಳು ತಪ್ಪಿದ್ದ ಅಣ್ಣ. ಇವತ್ತು ಈ ರೀತಿ ಕಷ್ಟ ಬಂದಿರ್ಬೋದು, ಆದ್ರೆ ನಾಳೆ ಒಳ್ಳೆ ದಿನ ಬಂದೇ ಬರುತ್ತಣ್ಣ, ಕಾಯ್ಬೇಕು ಅಷ್ಟೇ ಅಂತ ಹೇಳಿ ಈ ಕಡೆ ಕೋಳಿ ಹೇಳ್ತಾ ಇರ್ಬೇಕಾದ್ರೆ ಹೌದು ಕಣ್ಲ ಬರುತ್ತೆ, ಬಂದೇ ಬರುತ್ತೆ. ಇದ್ದ ಶಂಕರ ಅಂತಂದ್ರೆ ಶಂಕರ is back ಅನ್ನೋ ತರ ನಾನ್ ಮತ್ತೆ ಎದ್ದು ನಿಂತ್ಕೊಂಡೆ ನಿಂತ್ಕೊಳ್ತೀನಿ ಕಣ್ಲ, ಅಲ್ಲಿವರೆಗೂ ಕಾಯ್ತೀನಿ ಅಂತ ಹೇಳಿ ಶಂಕರನು ಕೂಡ ಹೇಳ್ತಾನೆ. ಇದು ಇದು ನಮ್ಮ ಅಣ್ಣ ಅಂದ್ರೆ, ಅಣ್ಣ ನೀನ್ ಆಧಾರ್ ಕಾರ್ಡ್ ಬೇಕಿತ್ತಣ್ಣ, ಮೊನ್ನೆ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ವಲ್ಲ ಅದಕ್ಕೆ ನೀನ್ ಆಧಾರ್ ಕಾರ್ಡ್ ರಿಜಿಸ್ಟ್ರೇಷನ್ಗೆ ಬೇಕಿತ್ತು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಪರ್ಸನ್ನ ಓಪನ್ ಮಾಡಿ ನೋಡ್ತಾನೆ. ಅದ್ರಲ್ಲಿ ಆಧಾರ್ ಕಾರ್ಡೇ ಇರೋದಿಲ್ಲ. ನನ್ನ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನು ಕೂಡ ನಾನು ನನ್ನ ಪರ್ಸಲ್ಲೇ ಇಟ್ಕೊಂಡಿರ್ತೀನಿ, ಮನೇಲೂ ಎತ್ತಿಡೋದಿಲ್ಲ ನಾನು. ಇವತ್ತು ನನ್ನ ಆಧಾರ್ ಕಾರ್ಡ್ ಇಲ್ಲಿ ಕಾಣಿಸ್ತಾ ಇಲ್ಲ ಕಣ್ಲ, ಎಲ್ಲ ಹೋಯ್ತು ಅಂತ ಹೇಳಿದಾಗ ಅಯ್ಯೋ ಮನೇಲಿ ಇಲ್ಲೇ ಎಲ್ಲೋ ಬಿಟ್ಟಿರ್ತೀಯ, ಇರೋಣ ಹುಡುಕ್ತೀವಿ ಅಂತ ಹೇಳ್ಬಿಟ್ಟು ಈ ಕೋಳಿ ಮತ್ತೆ ಚುರ್ಮುರಿ ಎಲ್ಲ ಕಡೆ ಹುಡ್ಕೋದಿಕ್ಕೆ ಶುರು ಮಾಡ್ತಾರೆ. ಹುಡುಕ್ತಾ ಇರ್ಬೇಕಾದ್ರೆ ಹಣ ಇಲ್ಲಿ ಇಟ್ಬಿಟ್ಟು ಪರ್ಸಲ್ಲಿ ಇಟ್ಕೊಂಡಿದ್ದೆ ಅಂತ ಹೇಳಿದ್ರೆ ಅಲ್ಲೇ ಹಣ ಸಿಗುತ್ತೆ, ನೋಡೋಣ ನಿನ್ನ ಆಧಾರ್ ಕಾರ್ಡು ಇಲ್ಲಿದೆ ಅಂತ ಹೇಳಿ ಹೇಳ್ತಾನೆ. ಹೌದೆಲ್ಲ ಸರಿ, ಇದನ್ನ ನಿನ್ನ ಹತ್ರನೇ ಇಟ್ಕೋ, ಅದೇನೋ ಕೆಲಸ ಆಗ್ಬೇಕು ಅಂತಂದ್ಯಲ್ಲ, ಆ ಕೆಲಸ ಎಲ್ಲ ಮಾಡದ್ಮೇಲೆ ನನಗೆ ಕೊಡು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ನನ್ನ ಪರ್ಸಿಂದ ಈ ಆಧಾರ್ ಕಾರ್ಡು ಹೇಗ್ ಮಿಸ್ ಆಗೋದಿಕ್ ಸಾಧ್ಯ, ಯಾರಾದ್ರೂ ಎತ್ತಿರ್ಬೋದಾ, ಅಥವಾ ಯಾರೋ ಬೇಕು ಅಂತಾನೆ ಈ ಕೆಲಸ ಮಾಡಿರ್ಬೋದು ಅಂತ ಅನಿಸ್ತಾ ಇದೆ. ಇಲ್ಲ ಬೇಕು ಅಂತ ನಾನೇ ಎಲ್ಲಾದ್ರೂ ಮಿಸ್ ಆಗಿ ಬೀಳಿಸ್ಕೊಂಡ್ಬಿಟ್ಟಿದ್ದೀನ, ಏನಾಗ್ತಾ ಇದೆ ಅಂತ ಹೇಳಿ ಶಂಕರ ಯೋಚನೆ ಮಾಡ್ತಾ ಕುತ್ಕೊಂಡಿರ್ತಾರೆ. ಡೆವಿಲ್ ಅಂಕಲ್ಗೆ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಗು ಫೋನನ್ನ ಕೈಯಲ್ಲಿ ಇಟ್ಕೊಂಡು ಫೋನ್ ಮಾಡ್ತಾ ಇದ್ರೆ ಆ ಕಡೆಯಿಂದ ಲೈನು ಬ್ಯುಸಿ ಅಂತ ಹೇಳಿ ಬರ್ತಾ ಇರುತ್ತೆ. ಬ್ಲಾಕ್ ಮಾಡಿದಾಗ ಲೈನ್ ಬ್ಯುಸಿ ಅಂತಾನೆ ಬರ್ತಾ ಇರುತ್ತೆ. ಅದೇ ರೀತಿ ಇಲ್ಲೂ ಕೂಡ ಹಾಕ್ತಾ ಇರುತ್ತೆ. ಅಲ್ಲಿಗೆ ಸಡನ್ ಆಗಿ ಗೌರಿ ಬರ್ತಾಳೆ. ಗೌರಿ ಬಂದ್ಬಿಟ್ಟು, ಈ ಫೋನ್ ಇಟ್ಕೋಬೇಡ ಅಂತ ಹೇಳಿದೀನಿ ತಾನೆ, ಫೋನ್ ಯಾಕೆ ತಗೊಂಡಿರೋದು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಅಮ್ಮ ನಾನು ಡೆವಿಲ್ ಅಂಕಲ್ನ ಮೀಟ್ ಮಾಡ್ಬೇಡ ಅಂತ ಹೇಳಿದೀಯಾ, ಮೀಟ್ ಮಾಡಲ್ಲ, ಆದ್ರೆ ಫೋನಲ್ಲಾದ್ರೂ ಮಾತಾಡ್ತೀನಮ್ಮ ಅಂತ ಹೇಳಿ ಮಗು ಹೇಳ್ತಾ ಇರ್ಬೇಕಾದ್ರೆ, ಫೋನಲ್ಲಿ ಮಾತಾಡಿದ್ರೇನೋ ಡೈರೆಕ್ಟ್ ಆಗಿ ಮಾತಾಡಿದ್ರೇನೋ ಯಾವುದು ವ್ಯತ್ಯಾಸ ಇರೋದಿಲ್ಲ, ನೀನು ಫೋನ್ ಮಾಡಬಾರ್ದಷ್ಟೇ ಅಂತ ಹೇಳ್ಬಿಟ್ಟು ಮಗು ಕೈಯಲ್ಲಿರೋ ಫೋನನ್ನ ಕಿತ್ಕೊಳ್ತಾಳೆ. ಅಮ್ಮ ಅಮ್ಮ ಪ್ಲೀಸ್ ಅಮ್ಮ, ನನ್ನ ಮಾತನ್ನ ಒಂದ್ ಸ್ವಲ್ಪ ಕೇಳಮ್ಮ, ಡೆವಿಲ್ ಅಂಕಲ್ನ ನಾನು ತುಂಬಾನೇ ಹಚ್ಕೊಂಡಿದ್ದೀನಮ್ಮ, ಒಂದೇ ಸಲ ನೀನು ಅವ್ರ ಜೊತೆ ಮಾತಾಡಿಸ್ಬೇಡ ನೋಡ್ಬೇಡ ಅಂತಂದ್ರೆ ಹೇಗಮ್ಮ, ನನ್ ಕೈಯಲ್ಲಿ ಆಗೋದಿಲ್ಲ ಪ್ಲೀಸ್ ಅಮ್ಮ ಅಂತ ಹೇಳಿ ಆಟ ಮಾಡ್ತಾ ಇರತ್ತೆ. ನೋಡು ಅಮ್ಮ ಹೇಳಿರೋ ಮಾತನ್ನ ನೀನ್ ಕೇಳಿಲ್ಲ ಅಂತಂದ್ರೆ ಈ ಅಮ್ಮನ್ ಕೋಪ ನೋಡ್ಬೇಕಾಗುತ್ತೆ ನೀನು ಅಂತ ಹೇಳಿ ಗೌರಿನೂ ಕೂಡ ತುಂಬಾನೇ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಅಷ್ಟೇ ಅಲ್ಲಿಗೆ ವಿಜಿ ಬರ್ತಾಳೆ. ವಿಜಿ ಬಂದ್ಬಿಟ್ಟು, ಬಾ ಗೌರಿ, ನಾನು ನಿನ್ ಜೊತೆ ಮಾತಾಡ್ಬೇಕು ಅಂತ ಹೇಳಿ ಸೈಡಿಗೆ ಕರ್ಕೊಂಡು ಹೋಗ್ತಾಳೆ. ಅಲ್ಲ ಗೌರಿ, ನೀನು ಈ ರೀತಿ ಮಾಡ್ತಾ ಇದೆಯಲ್ಲ, ಇದು ನಿನಗೆ ಸರಿ ಅಂತ ಅನ್ಸ್ತಾ ಇರುತ್ತಾ? ಮೊನ್ನೆ ಮೀಡಿಯಾ ಮುಂದೆ ಶಂಕರ್ ಅವರು ಅಷ್ಟು ಒಳ್ಳೆಯವರು ಇಷ್ಟು ಒಳ್ಳೆಯವರು ಅಂತ ಹೇಳಿ ಹೊಗಳ್ತಾ ಇದ್ದೆ, ಅಷ್ಟು ಬೇಗ ನಿನ್ ನಿರ್ಧಾರ ಹೇಗೆ ಬದಲಾಯ್ತು? ಇದೊಂದು ಸಣ್ಣ ಇನ್ಸಿಡೆಂಟ್ ನಡೀತು ಅಂತ ಹೇಳ್ಬಿಟ್ಟು ಶಂಕರ್ ಅವ್ರನ್ನ ನೀನ್ ಹೇಗೆ ಜಡ್ಜ್ ಮಾಡ್ತಾ ಇದೀಯಾ? ಶಂಕರ್ ಅವರು ನಿನಗೋಸ್ಕರ ಭುವಿಗೋಸ್ಕರ ಎಷ್ಟು ಕಾವಲಾಗಿ ನಿಂತ್ಕೊಂಡಿದ್ರು, ಸೆಕ್ಯೂರಿಟಿ ಬಾಡಿ ಗಾರ್ಡ್ ಆಗಿ ನಮ್ಮ ಮನೆಗೆ ಬಂದು ಸೇರ್ಕೊಂಡ್ರು, ನಿಮ್ಮವ್ರಿಗೆ ಕಾವಲಾಗಿರ್ಬೇಕು ಅಂತ ಹೇಳಿ ನಿಮ್ಮನ್ನ ಕಾಯ್ತಾ ಇದ್ರು, ಅಂತವ್ರ ಬಗ್ಗೆ ನೀನ್ ಈ ರೀತಿ ಮಾತಾಡ್ಬೇಡ ಕಣೆ, ಅವ್ನು ತುಂಬಾನೇ ಒಳ್ಳೆಯವರು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ಅಕ್ಕ, ಅವನು ಮುಖವಾಡ ಹಾಕೊಂಡೇ ಬಂದು ಪರಿಚಯ ಮಾಡ್ಕೊಂಡಿರೋದ್ರಿಂದ ನಿಮಗೆ ಅವನ್ ಎಂತವನು ಅಂತ ಹೇಳಿ ಗೊತ್ತಿಲ್ಲ, ಅವ್ನು ಯಾರು ಅಂತ ನಿಮಗೆ ಗೊತ್ತಾ ಅಕ್ಕ? ನಿಮಗೆ ಅವನು ಡೆವಿಲ್, ಆದ್ರೆ ಅವನು ನನಗೆ ಶಂಕರ ಅಕ್ಕ, ಅವನ ಬಗ್ಗೆ ನನಗೆ ಎಲ್ಲ ಗೊತ್ತು ಅಂತ ಹೇಳಿ ಗೌರಿ ಹೇಳ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ವಿಜಿಗೆ ತುಂಬಾ ಅಂದ್ರೆ ತುಂಬಾನೇ ಶಾಕ್ ಆಗುತ್ತೆ.